ನಮಸ್ಕಾರ ನಾನು ಡಾಕ್ಟರ್ ಶ್ರೀಧರ್ ಅಂಗಡಿ ಸೊ ನಮ್ಮ ಎಮ್ ಎ ಚಿಂತಾಮಣಿ ಕಡೆಯಿಂದ ನಮ್ಮ ಅಧ್ಯಕ್ಷರ ಪರವಾಗಿ ನಾನು ಇವತ್ತು ಪ್ರೆಸ್ ಸ್ಟೇಟ್ಮೆಂಟ್ ಕೊಡಬೇಕಾಗಿದೆ ಸೊ ಏನು ವಿಷಯ ಅಂತಂದರೆ ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ವಾರ ನಮ್ಮ ಕೋಲ್ಕಟ್ಟಾದಲ್ಲಿ ಆರ್ಜೇಕರ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ ಅಲ್ಲಿ ಒಬ್ಬ ಬಿ ಜಿ ಸ್ಟೂಡೆಂಟು ಲೇಡಿ ಮೇಲೆ ಅತ್ಯಾಚಾರ ಎಸಿ ಅಂದರೆ ಪ್ರಾಣ ತೆಗೆದಿದ್ದಾರೆ ಸೊ ಆ ವಿಷಯಕ್ಕೋಸ್ಕರ ಸೊ ಎಲ್ಲ ಕಡೆಯೂ ತುಂಬ ಸ್ಟ್ರೈಕ್ ನಡೀತಾ ಇದೆ ಸೊ ಆದ್ದರಿಂದ ನಾವು ನಮ್ಮ ಕೋಆಪರೇಷನ್ ಇರಬೇಕು ಅವರಿಗೆ ನಮ್ಮದು ಇದು ಮಾಡಬೇಕು ಅಂತೇಳಿ ಸೊ ನಮ್ಮ ಐ ಎಮ್ ಎ ಕಡೆಯಿಂದ ಸೊ ನಮ್ಮ ಚಿಂತಾಮಣಿನೇ ಅಲ್ಲ ಸೊ ಇದು ನಮ್ಮ ನ್ಯಾಷನಲ್ ಐ ಎಮ್ ಎ ಸೊ ನ್ಯೂ ಡೆಲ್ಲಿಯಿಂದ ಕರೆ ಮಾಡಿದ್ದಾರೆ ಸೊ ಅದು ಕರೆ ಮಾಡಿ ನಾಳೆ ಅಂದರೆ ದಿನಾಂಕ ಸೊ ಬೆಳಗ್ಗೆ ಆರು ಗಂಟೆಯಿಂದ ಮಾರನೇ ದಿನ ಭಾನುವಾರ ಬೆಳಗ್ಗೆ ಆರು ಗಂಟೆವರೆಗೂ ಎಲ್ಲ ನಮ್ಮ ಸರ್ವೀಸಸ್ ಎಲೆಕ್ಟಿವ್ ಸರ್ವೀಸಸ್ ಸೊ ಆ ಥರದನ್ನ ಬಂದ್ ಮಾಡಬೇಕು ಅಂತೇಳಿ ಕರೆ ಮಾಡಿದ್ದಾರೆ ಸೊ ನಾವು ಅವರ ಕರೆಗೆ ಹೋಗಟ್ಟಿ ನಾವು ಅದನ್ನು ನಾವು ಎಲ್ಲ ಆಸ್ಪತ್ರೆಗಳಲ್ಲೂ ಬಂದ್ ಮಾಡ್ತಾ ಇದ್ದೀವಿ ಕ್ಲಿನಿಕ್ ಆಗ್ಬೋದು ಆಸ್ಪತ್ರೆ ಆಗ್ಬೋದು ಲ್ಯಾಬು ಎಲ್ಲ ಡಾಕ್ಟ್ರುಗಳು ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಚಿಂತಾಮಣಿಯವರು ಹ್ಞೂ ಸೊ ಅದೇ ರೀತಿ ಬೇರೆ ನಮ್ಮ ಆಯುರ್ವೇದಿಕ್ ಡಾಕ್ಟ್ರುಗಳಾಗ್ಬೋದು ನಮ್ಮ ಡೆಂಟಲ್ ಡಾಕ್ಟರ್ಗಳಾಗ್ಬೋದು ಎಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಹ್ಞೂ ಸೊ ಹಾಗಾಗಿ ಆ ಅಂಗವಾಗಿ ನಾವು ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ನಮ್ಮ ಐ ಬಿ ಅಲ್ಲಿಂದ ಒಂದು ರ್ಯಾಲಿ ಮಾಡಿ ಹೊರ್ಟು ನಮ್ಮ ಮೇನ್ ಚಿಂತಾಮಣಿ ಕಾರ್ನರ್ ಸ್ಟೋರ್ ಸರ್ಕಲ್ದವರೆಗೂ ರ್ಯಾಲಿ ಮಾಡಿ ಸೊ ಆ ತಿರುಗಿ ವಾಪಸ್ ಬಂದು ನಮ್ಮ ತಹಶೀಲ್ದಾರ್ ಅವರಿಗೆ ಒಂದು ಮನವಿ ಸಲ್ಲಿಸ್ತೀವಿ ಸೊ ನಮಗೇನಂದರೆ ಮೇಯ್ನು ನಮ್ಮ ಡಾಕ್ಟರ್ಗಳಿಗೆ ಯಾರೇ ಆಗ್ಬೋದು ಎಲ್ಲರಿಗೂ ಒಂದು ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ಹೇಳಿ ಎಲ್ಲ ಇದಕ್ಕೂ ಮುಂಚೆಯಿಂದನೂ ಸ್ವಲ್ಪ ಎಲ್ಲ ಡಾಕ್ಟರ್ ಮೇಲೆ ದೌರ್ಜನ್ಯ ನಡೀತಾ ಇದೆ ಬೇರೆ ಬೇರೆ ಇದರಲ್ಲಿ ಅಲ್ಲಿ ಕೆಲವು ಸಣ್ಣವಿರ್ಬೋದು ಇರ್ಬೋದು ದೊಡ್ಡವೇ ಇರ್ಬೋದು ಸೊ ಹಾಗಾಗಿ ಕೆಲವು ಕಾರಣಾಂತ ಕ ಕೆಲವು ಇದಾವೆ ಕಾರಣಗಳು ಇಲ್ದೇನೆ ಆ ಥರ ದೌರ್ಜನ್ಯ ನಡೀತಾ ಇರ್ತದೆ ಸೊ ಆದ್ದರಿಂದ ಇವೆಲ್ಲ ನಮಗೆ ತಡೆ ಹಿಡಿಬೇಕು ಅಂತೇಳಿ ಇದಕ್ಕೆಲ್ಲ ಸ್ವಲ್ಪ ಪರಿಹಾರ ಮಾಡಬೇಕು ಇದಕ್ಕೆಲ್ಲ ನಮಗೊಂದು ಕಾನೂನುಗಳು ತರಬೇಕು ನಮ್ಮ ಸ್ಟೇಟ್ ಇದರಿಂದ ಸ್ವಲ್ಪ ಕಾನೂನು ಇದ್ದಾವೆ ಆದರೆ ಸೆಂಟ್ರಲ್ ಕಾ ಕಾನೂನು ಯಾವುದೂ ಇಲ್ಲ ಸೊ ಆ ಸೆಂಟ್ರಲ್ ಕಾನೂನು ಸಹ ತರಬೇಕು ಅಂತೇಳಿ ನಮ್ಮೆಲ್ಲರ ಮನವಿ ಸಹ ಈ ನಾವು ಓ ಪಿ ಡಿ ಸರ್ವಿಸಸ್ ಆಮೇಲೆ ಎಲೆಕ್ಟಿವ್ ಸರ್ವಿಸಸ್ ಏನೇನಿದಾವೋ ಅವೆಲ್ಲ ಬಂದ್ ಮಾಡ್ತಾ ಇದ್ದೀವಿ ಆದರೆ ತುಂಬಾ ಎಮರ್ಜೆನ್ಸಿ ಇರುವಂಥವು ಆಕ್ಸಿಡೆಂಟ್ ಆಗ್ಬೋದು ಇಲ್ಲ ಇನ್ನೂ ಏನೋ ಪ್ರಾಣಕ್ಕೆ ಅಪಾಯ ಪಡುವಂತ ಎಮರ್ಜೆನ್ಸಿಗಳನ್ನ ಕೆಲವು ಆಸ್ಪತ್ರೆಗಳಲ್ಲಿ ಲಭ್ಯ ಇರುತ್ತೆ ಸೊ ಅದರಿಂದ ಜನಕ್ಕೆ ಸ್ವಲ್ಪ ಡೆಫಿನೆಟ್ ಆಗಿ ಸ್ವಲ್ಪ ಅನನುಕೂಲ ಆಗುತ್ತೆ ನಾವು ಅವ್ರಿಗೆ ಕ್ಷಮೆ ಕೇಳ್ತೀವಿ ನಮ್ಮ ಐ ಎಮ್ ಎ ಮುಖ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಆದರೂ ನಮ್ಗೆ ನಮ್ಮ ಇದನ್ನು ನಾವು ಕಷ್ಟಗಳನ್ನ ಹೇಳ್ಕೊಳ್ಳೋಕ್ಕೆ ಇದು ಒಂದು ದಾರಿ ಅಲ್ವಾ ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಬೇಕು ಸೊ ನಮಗೂ ಸದ್ಯ ಜ ಬೇರೆ ಜನರಿಂದ ಆಗ್ಬೋದು ಸಂಘ ಸಂಸ್ಥೆಗಳಿಂದ ಆಗ್ಬೋದು ನಮಗೂ ಸಹಕಾರ ಬೇಕು ಅವರು ಏನಾದರೂ ಪಾಲ್ಗೊಳ್ತೀವಿ ಅಂತಂದರೆ ನಮ್ಮ ಬಂದ್ನಲ್ಲಿ ಅವ್ರೂ ಸಹ ನಾವು ಸ್ವಾಗತಿಸ್ತೀವಿ